ಹದಿಮೂರು ವರ್ಷದ ಸಂಸಾರ ಬಿಟ್ಟು ಇನ್ಸ್ಟಾಗ್ರಾಮ್ ಲವರ್ ಜೊತೆ ಜೂಟ್. ಗಂಡ ಮಕ್ಕಳು ಬೇಡ, ಬಟ್ಟೆಗಾಗಿ ವಾಪಸ್ ಬಂದ ಹೆಂಡತಿ. ಇದೇನಪ್ಪ ಇವರು ಹೀಗೆ ಹೇಳ್ತಿದ್ದಾರೆ ಅಂತ ಗಾಬರಿ ಆಗ್ಬೇಡಿ, ಬನ್ನಿ ಈ ಸ್ಟೋರಿ ನೋಡಿ. ಹೌದು, ನೆಲಮಂಗಲದಲ್ಲಿ ಮದುವೆಯಾಗಿ ಸುಖ ಸಂಸಾರ ಮಾಡಿಕೊಂಡು ಹದಿಮೂರು ವರ್ಷದಲ್ಲಿ ಮಕ್ಕಳಿಗೆ ಜನ್ಮ ನೀಡಿದ ಮಹಿಳೆ ಅದೀಗ ಇನ್ಸ್ಟಾಗ್ರಾಂನಲ್ಲಿ ಒಬ್ಬ ಯುವಕ ಪರಿಚಯವಾಗಿದ್ದಾನೆಂದು ಗಂಡ ಮಕ್ಕಳನ್ನ ಬಿಟ್ಟು ಓಡಿ ಹೋಗಿ ಮದುವೆ ಮಾಡಿಕೊಂಡಿದ್ದಾಳೆ. ಅವ್ರು ಯಾರು, ಅವಳ ಡೀಟೇಲ್ಸ್ ಏನು ನೋಡಿ. ಇದೀಗ ಪೊಲೀಸ್ ಭದ್ರತೆಯಲ್ಲಿ ಮೊದಲ ಗಂಡನ ಮನೆಗೆ ತನ್ನ ಬಟ್ಟೆ ಹಾಗೂ ಆಭರಣಗಳನ್ನ ತೆಗೆದುಕೊಂಡು ಹೋಗಲು ಬಂದಿದ್ದಾಳೆ ಈ ಡೌರಾಣಿ. ಈ ಘಟನೆ ಬೆಂಗಳೂರಿನ ಹೊರವಲಯ ನೆಲಮಂಗಲದಲ್ಲಿ ನಡೆದಿದೆ. ಇಲ್ಲೊಬ್ಬ ಮಹಿಳೆಗೆ ಮದುವೆಯಾಗಿ ಮಕ್ಕಳಿರ್ತಾರೆ. ಹದಿಮೂರು ವರ್ಷ ಆಗಿರತ್ತೆ ಈ ಅಮ್ಮನ್ಗೆ ಮದುವೆಯಾಗಿ, ಮಕ್ಕಳು ಕೂಡ ಇಬ್ರು ಸುಖ ಸಂಸಾರಕ್ಕೆ ಎರಡು ಮಕ್ಕಳು ಕೂಡ ಸಾಕ್ಷಿಯಾಗಿದ್ವು. ಸುಂದರ ಸಂಸಾರವಿದ್ರು ಕೂಡ ಎಲ್ಲವನ್ನ ತೊರೆದು ಇನ್ಸ್ಟಾಗ್ರಾಂನಲ್ಲಿ ಕೇವಲ ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯವಾಗಿದ್ದಂತಹ ಒಂದು ಒಬ್ಬ ವ್ಯಕ್ತಿಯ ಜೊತೆಗೆ ಒಂದೇ ಒಂದು ವಾರದಲ್ಲಿ ಪ್ರೀತಿ ಮಾಡಿ ಮದುವೆಯನ್ನು ಮಾಡಿಕೊಂಡಿದ್ದಾಳೆ. ಅಬ್ಬಾ, ಎಂತ ವಿಪರ್ಯಾಸ ಅಲ್ವಾ? ಒಂದೇ ವಾರದಲ್ಲಿ ಇನ್ಸ್ಟಾಗ್ರಾಮ್ದಲ್ಲಿ ಅದು ನೋಡಿ ಕೂಡ ಆ ಹುಡುಗನ ಹಿಸ್ಟ್ರಿ ಗೊತ್ತಿಲ್ಲ, ಅವ್ರ ಮನೆತನ ಎಂತದ್ದು ಅಂತ ಗೊತ್ತಿಲ್ಲ, ಅವ್ನು ಎಲ್ಲಿರ್ತಾನೆ, ಏನ್ ಮಾಡ್ತಾನೆ, ಏನ್ ಕೆಲಸ ಮಾಡ್ತಾನೆ, ನನ್ನನ್ನು ಹೇಗ್ ಸಾಕ್ತಾನೆ, ಚೆನ್ನಾಗಿ ನೋಡ್ಕೊಳ್ತಾನ ನೋಡ್ಕೊಳ್ಳೋದಿಲ್ವಾ ಅನ್ನೋ ಯಾವುದೇ ಒಂದು ಪ್ರಶ್ನೆ ಅವಳನ್ನ ಕಾಡಿಲ್ಲ. ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯವಾದ ಒಂದೇ ಒಂದು ವಾರದಲ್ಲಿ ಅವಳು ಗಂಡನ್ನ ಮಕ್ಕಳನ್ನ ಎಲ್ಲರನ್ನೂ ಬಿಟ್ಟು ಒಂದೇ ವಾರದಲ್ಲಿ ಪ್ರೀತಿ ಮಾಡಿ ಮದುವೆಯನ್ನು ಕೂಡ ಮಾಡ್ಕೊಂಡಿದ್ದಾಳೆ. ಇದೀಗ ಗಂಡನು ಕೂಡ ಇನ್ಸ್ಟಾಗ್ರಾಂನಲ್ಲಿ ತನ್ನ ಹೆಂಡತಿಯ ಎರಡನೇ ಮದುವೆಯನ್ನ ನೋಡಿ ಶಾಕ್ ಆಗಿದ್ದು, ಪತಿ ಹಾಗೂ ಆತನ ಕುಟುಂಬಸ್ಥರು ಪೊಲೀಸ್ ಠಾಣೆ ಮೆಟ್ಲೇರಿದ್ದಾರೆ. ಗಂಡನನ್ನ ಬಿಟ್ಟು
ತಿಂಗಳು ಟೈಮ್ ಕೊಟ್ಟಿದ್ರು. ನೋಡಮ್ಮ, ಗಂಡ ಹೆಂಡತಿ ವಿಚಾರ ಅದು ಏನ್ ಅನುಸರಿಸ್ಕೊಂಡವ್ರಿ, ಅವ್ರು ಬಾಡಿಗೆ ಕಟ್ಟಕ್ಕೆಲ್ಲ ಹೇಳಿದ್ರು. ಬಾಡಿಗೆ ಸಂಘ ಪಂಗ ಏನವೆಲ್ಲ ಕಟ್ಟಕ್ ಹೇಳಿದ್ರು. ನಾವ್ ಚೆನ್ನಾಗಿ ನೋಡ್ಕೊತಾ ಇದ್ವಿ. ಆಮೇಲೆ ಇವಳು ಬಂದು ಕಂಪ್ಲೇಂಟ್ ಕೊಟ್ಮೇಲೆ ಹಿಂಗೆ ಹೋಗಿ ಕಂಪ್ಲೇಂಟ್ ಒಂದ್ ವಾರಕ್ಕೆ ಮದುವೆ ಮಾಡ್ಕೊಂಡಳು ಇನ್ನೊಬ್ಬನ. ನನ್ ಮನೆಯಿಂದ ಆಚೆಗೆ ಹಾಕ್ಬಿಟ್ಟು ಇನ್ನೊಬ್ಬನ ಜೊತೆ ಮದುವೆ ಮಾಡ್ಕೊಂಡಿದ್ದಾಳೆ. ನನ್ಗಾಗಿರೋ ಇದು ಹದ್ಮೂರು ವರ್ಷದಿಂದ ಚೆನ್ನಾಗಿ ನೋಡಿ ನಾವೆಲ್ಲ ಚೆನ್ನಾಗಿದ್ವಿ. ತಬ್ಲಿ ಹುಡುಗಿ ಅಂತೆಲ್ಲ ಚೆನ್ನಾಗಿ ತಂದು ಹಾಕಂಡು ನಮ್ಮ ಮಗನು ಚೆನ್ನಾಗೆಲ್ಲ ಸಾಕಂಡು ನಾವಿದ್ವಿ. ಇವಾಗ ನಮಗ್ ಮೋಸ ಮಾಡಿ ಹೋಗಿದ್ದಾಳೆ. ಅದ್ ಪರಿಹಾರ ಏನು ಅಂತ ಸಿಗ್ಬೇಕು ಸರ್. ಬೇರೆ ಯಾರಿಗೆ ನಮ್ಮಂತವ್ರು ಇದು ಅರೇಂಜ್ ಮ್ಯಾರೇಜ್ ಸರ್.
ಏನು ಹಿಂದೆ ಏನೋ ಲವ್ ಮಾಡ್ಕೊಂಡ್ ಬಂದಿದ್ರ ಏನು ಅಂತ?
ನಮ್ಮವ್ರು ಎಲ್ಲ ಸಂಬಂಧಿಕರೆಲ್ಲ ನೋಡಿ ಎಲ್ಲ ರಾಜಾರೋಷಾಗಿ ಇದು ಯಡಿಯೂರು ಇದ್ರಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರಲ್ಲಿ ಮದುವೆ ಮಾಡಿದ್ರು. ಯಡಿಯೂರಲ್ಲಿ ದೇವಸ್ಥಾನದಲ್ಲಿ ಎಲ್ಲ ಅವ್ರ ಕಡೆ ಎಲ್ಲ ಒಪ್ಪಿ ನಮ್ ಕಡೆ ಎಲ್ಲ ಒಪ್ಪಿ ಅವ್ರೇನಂತ ನಮಗೆ ಅವ್ನು ಯಾರು ಸರ್ ಅವ್ನು ಇವಾಗ ಮದುವೆ ಮಾಡ್ಕೊಂಡ್ರೆ ಯಾವ ಊರು ಅಂತ ಗೊತ್ತಿಲ್ಲ ಸರ್.
ಅವನು ಅವರವನು ಅವನು ಇನ್ನೊಬ್ಬ
ಇನ್ಸ್ಟಾಗ್ರಾಮ್ ಅಲ್ಲಿ ಫೋಟೋಗಳು ಸಿಗ್ತಾವ ನಮ್ಗೆ. ಇವಾಗ ಒಂದು ವಾರದ ಮುಂಚೆ ಮದುವೆ ಮಾಡ್ಕೊಂಡಿರೋದು ಸರ್. ನಾವು ಅವ್ರ ಕಡೆ ಎಲ್ಲ ಒಪ್ಪಿ ಪಪ್ಪಿ ಮಾಡಿ ನಾವು ನಾವು ತಬ್ಲಿ ಮಕ್ಳೆ. ನಮಗೂ ತಂದೆ ಎಲ್ಲ ತೀರೋದ್ರು, ನಮ್ಮ ಅಮ್ಮ ಚಿಕ್ಕ ಮಕ್ಳೇ ತೀರೋಗವ್ರೆ. ನಮ್ ತಾಯಿ ಇದಾರೆ, ಚಿಕ್ಕವ್ರು ನಮ್ ತಾಯಿ ಇದಾರೆ. ಅವರೆಲ್ಲ ನೋಡಿ ಮಾಡಿತ್ತು ತಬ್ಲಿ ಹುಡುಗಿ ಅಂತ. ಅವ್ರೇನು ಮನೆ ತನಕ ಮಾಡ್ಕೊಂಡಿದ್ರು ನನ್ನ ಅಪ್ಪ.
ಈಗ ಇಬ್ರು ಪೊಲೀಸರು ಕರ್ಕೊಂಬಂದವರಾ?
ಹ್ಞೂ, ಲಾಯರ್ ಮುಖಾಂತರ ಬಂದವ. ಅವಳು ಮದ್ವೆ ಆಗಿರೋ ಹುಡುಗ ಬಂದಿಲ್ಲ ಸರ್. ಅವನ್ ಯಾರೋ ಜೊತೆಲಿ ಒಬ್ಬ ಹುಡುಗ ಫ್ರೆಂಡ್, ಅವ್ನು ಮದ್ವೆ ಆಗಿರೋ ಹುಡುಗನ್ ಫ್ರೆಂಡ್ ಬಂದವನೆ. ಅವಳು ನನ್ನ ಹೆಂಡತಿ ಒಬ್ಳು ಬಂದಿದ್ದಾಳೆ, ಮಗ ಬಂದಿಲ್ಲ. ಮಗನ್ ಏನ್ ಮಾಡೋರು ಅಂತ ಗೊತ್ತಿಲ್ಲ. ಮಗನ್ ಎಲ್ ಮಡಗವ್ರು.
ನಿಮ್ಮ ಮಗ ನಿಮ್ಗೆ ಬೇಕಾ?
ಮಗ ಬೇಕು ಸರ್, ಅವನ್ ಬಿಟ್ಟು ನಾನಿಲ್ಲ, ಮಗ ಬೇಕು. ಇವಳು ಎಲ್ ಮುಚ್ಚಿ ಮಾಡ್ಕೊಳ ಬಂದಿಲ್ಲ ಮಗನ್ನ. ಇವಳು ಜ ಜಮೀನು ಎಲ್ಲ ಅಡ ಮಾಡಿ ಮದುವೆ ಮಾಡ್ಕೊಂಡು ನನಗೆ ಮೋಸ ಮಾಡಿ ಹೋಗಲ್ಲ ಸರ್. ನಾನ್ ಜಮೀನೆಲ್ಲ ಮಾಡಿಸಿ ನಾನ್ ಕಷ್ಟಪಟ್ಟು ದುಡ್ದು ಮಾಡ್ಕೊಟ್ಟಿದ್ದೆ ಹೆಂಡತಿ ಮಗ ಚೆನ್ನಾಗಿರ್ಲಿ ಅಂತ. ಇಲ್ಲ ಮಾರ್ಕೊಂಡ್ ತಿನ್ನಂಗಿದ್ರೆ ಯಾವತ್ತೂ ತಿನ್ನಿವ್ ನಾನು. ಇವಳೆಲ್ಲ ಮೋಸ ಮಾಡಿ ಜಮೀನ್ ಐತಲ್ ಹೋಗ್ಬಿಟ್ಟು ಅವ್ನ್ ಜಮೀನ್ ಆಸೆಗೋಸ್ಕರ ಇವಳು ಮದ್ವೆ ಮಾಡ್ಕೊಂಡಿರೋದು.
ಅವೆಲ್ಲ ನೀನು ಅವ್ರ ಹೆಸರು ಮಾಡಿಸ್ಬಿಟ್ಟಿದ್ಯಾ?
ಹೌದು ಸರ್, ಇವಾಗ ಅವ್ರ ಅಪ್ಪನ ಮನೆಯಿಂದ ಬಂದಿತ್ತು, ಅವ್ರು ನಮ್ಗೆ ರೈಟ್ಸ್ ಇಲ್ಲ, ಅದು ಹಂಗಾಗಿ ಹೆಂಡತಿ ಹೆಸರು ಮಾಡ್ಕೊಟ್ಟಿದೆ. ಇವಾಗ ಐವತ್ತು ಲಕ್ಷ ರೂಪಾಯಿ ಬೆಳೆ ಬಾಳ್ತದೆ. ನಾವು ಏನೋ ನಮ್ನು ಮನೆತನಕ್ ಮಾಡ್ಕೊಂಡಿದ್ರು, ಅಪ್ಪ ಅಮ್ಮ ಎಲ್ಲ ನೀನೇ ಮನೆ ಮಗ ಅಂದ್ಬಿಟ್ಟು ಮದ್ವೆ ಮಾಡ್ಕೊಟ್ಟಿತ್ತು ಅವಳನ್ನ. ನಾವು ಕಷ್ಟಪಟ್ಟೆಲ್ಲ ದುಡ್ದು ಅವಳಿಗೆ ಏನು ಸಂಸಾರಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಹೈಫೈ ಆಗಿ ಜೀವನ ಮಾಡ್ತಿದ್ವಿ. ನಮ್ಗೇನು ಪ್ರಾಬ್ಲಮ್ ಇರ್ಲಿಲ್ಲ. ಸಾಲ ಸಾಲ ಪಾಲ ಎಲ್ಲ ಇದ್ರು ಅವಳಿಗೇನ್ ನಾವೇನ್ ಹಿಂಸೆ ಕೊಡ್ಲಿ, ಎಲ್ಲೂ ದುಡ್ಕೊಂಬಂದ್ ಅವಳು ಹದಿಮೂರು ವರ್ಷದಿಂದ ಎಲ್ಲೂ ಕೆಲಸ ಮಾಡಿಲ್ಲ, ಚೆನ್ನಾಗ್ ನೋಡ್ಕೊಂಡಿದ್ವಿ. ಇವಳು ನನ್ನ ಬಿಟ್ಟು ಇನ್ನೊಬ್ಬನ್ ಮದುವೆ ಮಾಡ್ಕೊಂಡು ನನಗೆ ಮೋಸ ಮಾಡಿ ಹೋಗಿದ್ದಾರೆ ಸರ್.
ನಿಮ್ಮ ಹೆಸರು?
Ramesh B sir.
ಏನ್ ನೋಡಿ ಸರ್, ಹದಿನೈದು ದಿನದಿಂದ ಅವಳು ಕಂಪ್ಲೇಂಟ್ ಕೊಟ್ಟಿದ್ಲು. ನನ್ನ ಮಗನು ಮೋಸ ಮಾಡ್ಬಿಟ್ಟು ಇವಾಗ ಬೇರೆ ಇನ್ಸ್ಟಾಗ್ರಾಮಲ್ಲಿ ನೋಡಿ ಮದುವೆ ಮಾಡ್ಕೊಂಡ್ ಬಂದಿದ್ದಾಳೆ. ಇಲ್ಲಿ ನ್ಯಾಯ ಕೇಳಕ್ ಬಂದಿದ್ಕೆ ಆ ಲಾಯರ್ ಕಡೆಯಿಂದ ಬಂದಿದ್ದಾಳೆ. ಕೋರ್ಟಲ್ಲಿ ನಾನು ಇದು ತಗೋತೀನಿ ಅಂತ ಅಮಾಯಕನ್ಗೆ ಮೋಸ ಮಾಡಿ ಈ ತರ ಒಂದ್ ವಾರದಿಂದ ಮದುವೆ ಮಾಡ್ಕೊಂಡ್ ಬಂದಿದ್ದಾಳೆ ಸರ್. ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ. ನಮ್ಮ ಮಗ ತಬ್ಲಿ ಮಗ, ಅವನು ಅಪ್ಪ ಅಮ್ಮ ಇಲ್ಲ, ಹುಡುಗನ್ಗೆ ನಾವೇ ನಿಂತು ಮದುವೆ ಮಾಡಿದ್ದು. ಇವಾಗ ಅವನು ಮೋಸ ಮಾಡ್ಬಿಟ್ಟು ಇವಾಗ ಇನ್ಸ್ಟಾಗ್ರಾಮ್ ಅಲ್ಲಿ ಮದುವೆ ಮಾಡ್ಕೊಂಡ್ ಬಂದಿದ್ದೀನಿ, ನನ್ನ ಇಷ್ಟ, ನೀವ್ ಯಾರು ಕೇಳಕ್ಕೆ ಅಂತ ಹೇಳ್ತಾಳೆ. ಏನು ಹೇಳಿದ್ರೆ ನಮ್ಮ ಮಾತುಗಳು ಏನು ಕೇಳ್ತಾ ಇಲ್ಲ ಅವಳು.
ಮಾತಾಡಿದ್ರ ನೀವು?
ಓ ಮಾತಾಡೋಳು ಮಾತಾಡಕ್ ಬಿಡ್ಲಿಲ್ಲ ಸರ್. ಲಾಯರ್ ಕಡೆಯಿಂದ ಬಂದ್ರೆ ಲಾಯರ್ ಮಾತಾಡ್ಬೇಡ್ರಿ ಅಂತ ಕೇಳ್ತಾರೆ. ಬಟ್ಟೆ ಬೇರೆ ತಗೊಂಡು ಹೋಗಕ್ಕೆ ಅಂತ ಬಂದ್ರು, ಬೀಗ ಮನೆ ಬೀಗ ಹೊಡಿಯಕ್ ಹೋಗಿದ್ಲು ಲಾಯರ್ ಕಡೆಯಿಂದ.
ಮಗ ಎಲ್ಲಿದ್ದಾನಂತೆ?
ಮಗ ಎಲ್ಲಿ ಕಿದ್ದಾಳೆ ಅಂತ ಗೊತ್ತಿಲ್ಲ. ಮದುವೆ ಆಗಿ ನಾನು ಕರ್ಸಿಲ್ಲ ಸರ್. ಇವ್ರು ಯಾರು ಮದುವೆ ಆಗಿರೋ ಹುಡುಗನ್ ಕರ್ಸಿಲ್ಲ. ಅವಳೊಬ್ಳು ಬಂದ್ರೆ ಒಳಗಡೆ ಇದ್ದಾಳೆ, ಅವ್ಳು ಆಚೆ ಕರ್ಕೊ ಬರ್ತಾ ಇಲ್ಲ. ಆಚೆ ಅವಳನ್ನ ದಯವಿಟ್ಟು ಮುಂದೆಗಡೆ ಮಾತಾಡ್ಸ್ಬೇಕು ಸರ್ ನೀವು, ನಮ್ಗೆ ನ್ಯಾಯ ಕೊಡ್ಸಿ ಸರ್.
ಹದಿಮೂರು ವರ್ಷದಿಂದ ಮದುವೆ ಆಗಿದ್ದೀರಾ?
ಹದ್ಮೂರು ವರ್ಷದಿಂದ ಮದುವೆ ಆಗಿರೋದು, ಹದಿನೈದು ದಿನದಿಂದ ಈ ಕೆಲಸ ಮಾಡಿದಾಳೆ ಸರ್. ಒಂದ್ ವಾರದಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಲವ್ ಆಗಿರೋದಂತೆ ಸರ್. ರೆಕಾರ್ಡಿಂಗ್ ಎಲ್ಲ ಇದೆ ಸರ್. ಬೇರೆ ಕಡೆ ಮಾತಾಡಿದಾಳೆ, ನನ್ಗೇನಾಯ್ತೋ ಗೊತ್ತೇ ಇಲ್ಲ, ನನ್ಗೇನೋ ಆಗೋಯ್ತು, ನಾನು ಅದಕ್ಕೆ ಹೋಗಿ ಮದುವೆ ಮಾಡ್ಕೊಂಬಿಟ್ಟೆ, ನನ್ಗೆ ಗೊತ್ತಿಲ್ಲ, ನಾನು ವಾಪಸ್ ಬಂದ್ಬಿಡ್ತಿದ್ದೆ ಅಂತೆಲ್ಲ ಮಾತಾಡಿ ರೆಕಾರ್ಡಿಂಗ್ ಐತೆ.
ಬರೀ ಹದಿನೈದು ದಿವಸಕ್ಕೆ ಏನೋ ಲವ್ ಆಗಿರೋ?
ಹಾ, ಒಂದ್ ವಾರಕ್ಕೆ ಸರ್, ಒಂದ್ ವಾರಕ್ಕೆ ಒಂದ್ ವಾರಕ್ಕೆ ಲವ್ ಆಗಿರೋದಂತೆ ಇನ್ಸ್ಟಾಗ್ರಾಮ್ ಅಲ್ಲಿ. ಇನ್ಸ್ಟಾಗ್ರಾಮ್ ಅಲ್ಲಿ ಫೋಟೋ ಬಿಟ್ಮೇಲೆ ಸರ್ ನಮಗೂ ಗೊತ್ತಾಗಿದ್ದು, ಎಲ್ಲ ಮನೆಗಿದ್ದಾಳೆ ಅಂತ ನಾವ್ ಅನ್ಕೊಂಡ್ವಿ. ಆಮೇಲೆ ಬಾಡಿಗೆ ಮನೆಯವರು ಫೋನ್ ಮಾಡಿದ್ರು ನಮ್ಗೆ.
ಅಲ್ಲ, ಏನೋ ಹಿಂದೆ ಇತ್ತ ಏನಾದ್ರು?
ಹ್ಞೂ ಸರ್, ಅವಳಿಗೆ ಇತ್ತು, ಇಡೀ ಊರೇ ನೆಲಮಂಗ್ಲನೇ ಹೇಳ್ತಾ ಇದೆ, ಇವಾಗ ಇವಾಗ ಎಲ್ಲ ಹೇಳ್ತಾ ಇದಾರೆ ಅವಳಿಗೆ ಅಕ್ರಮ ಸಂಬಂಧ ಬೇಜಾನ್ ಜನದ ಹತ್ರ ಇತ್ತಂತೆ. ಇದು ಎರಡು ವರ್ಷದ ಮುಂಚೆ ಯಾವನ್ ಜೊತೆನೋ ಅಕ್ರಮ ಸಂಬಂಧ ಮಾಡ್ಕೊಂಡು ನನ್ನ ಮಗನ್ಗೆಲ್ಲ ಗೊತ್ತಾಗಿತ್ತು ಅಂತ ಕೇಳಿದ್ಕೆ ಅದ್ರಲ್ಲಿ ನಮ್ಮ ಹತ್ರ ಏನು ವಿಡಿಯೋ ಇರ್ಲಿಲ್ಲ. ಸ್ಟೇಷನ್ ಅಲ್ಲಿ ಏನೋ ತೀರ್ಮಾನ ಮಾಡಿ ಕಳ್ಸಿದ್ರು. ತೀರ್ಮಾನ ಕಳ್ಸಿದ್ಕೆ ನಾವೇನಂತ ಹೇಳಿ ಆಯ್ತಪ್ಪ ಹೋಗ್ಲಿ ಬಿಡು, ಅದನ್ನೆಲ್ಲ ದೊಡ್ಡದ್ ಮಾಡ್ಬೇಡ ಅಂತ ನಮ್ಮ ಮಗನಿಗೂ ಬುದ್ಧಿ ಹೇಳಿ ಸುಮ್ಮನೆ ಆಗೋಗಿದ್ವಿ. ಇವಾಗ ಲಾಸ್ಟ್ಗೆ ಒಂದು ವಾರಕ್ಕೆ ವಿಡಿಯೋ ಮದುವೆ ಮಾಡ್ಕೊಂಡ್ ಬಂದಿದ್ದೀನಿ ಅಂತ ಡೈರೆಕ್ಟ್ ಆಗಿ ರಾಜರಷ್ಟಿಗೆ ಸ್ಟೇಷನ್ ಅಲ್ಲೇ ಹೇಳ್ತಾ ಇದ್ದಾಳೆ.
ಪೊಲೀಸರು ಏನ್ ಹೇಳ್ತಾರೆ?
ಪೊಲೀಸರು ಏನ್ ಮಾಡ್ತಾರೆ, ಹೋದ್ರೆ ಹೋಯ್ತಾಳೆ ಬಿಡ್ರಮ್ಮ ಅವಳು, ಕಚಡ ಮುಂಡೆ ಅವಳು, ನೀವೇನ್ ಮಾಡಕ್ಕಾಗುತ್ತಮ್ಮ ಅಂತ ಅವಳು ಹೋದ್ರೆ ಎಷ್ಟು.
ಈಗ ನಿಮ್ಗೆ ಮಗ ಬೇಕು, ಮೊಮ್ಮಗ.
ಹ ಮೊಮ್ಮಗ ಅವ್ನ್ ಬೇಕು ಅಂತ ನಾವ್ ಕೇಳ್ತಾ ಇದೀವಿ, ಅವಳು ಚೆನ್ನಾಗಿ ಹೇಳ್ಕೊಟ್ಬಿಟ್ಟಿದ್ದಾಳೆ. ಅವನು ನಮ್ಮ ಹತ್ರ ಸೇರ್ತಾ ಇಲ್ಲ. ಹುಡುಗ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸರು ತಾಯಮ್ಮ ಸರ್. ನಾವೇ ನಿಂತು ಮದುವೆ ಮಾಡಿದ್ವಿ.